ದಕ್ಷಿಣ ಕೊಡಗು ಛಾಯಾಚಿತ್ರಗಾರರ ಸಂಘ ವಿರಾಜಪೇಟೆ ಮತ್ತು ಪೊನ್ನಂಪೇಟೆ ಇವರ ವತಿಯಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರ ಡೈರಿ ಬಿಡುಗಡೆ ಕಾರ್ಯಕ್ರಮ ಗೋಣಿಕೊಪ್ಪದ ಹೋಟೆಲ್ ಪ್ರಾಣಂ ಇಂಟರ್ ನ್ಯಾಷನಲ್ ಸಭಾಂಗಣದಲ್ಲಿ ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯಿಂದ ದಕ್ಷಿಣ ಕೊಡಗು ಛಾಯಾಚಿತ್ರಗಾರರ ಸಂಘದ ಅಧ್ಯಕ್ಷರಾದ ಡಾಡು ಜೋಸೆಫ್ ವಹಿಸಿದ್ರು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಸೋಮಸುಂದರ ಹಾಗೂ ಮಾದೇವ ಸ್ವಾಮಿ, ಮಾಲೀಕರು, New Prince D G Lab Mysuru, S R Vasanth ಅಧ್ಯಕ್ಷರು, ಕೊಡಗು ಕ್ಷೇಮಾಭಿವೃದ್ಧಿ ಛಾಯಾಗ್ರಾಹಕರ ಸಂಘ ಕೊಡಗು ಜಿಲ್ಲೆ, ಟಿ ದೀಪಕ್ ಕುಮಾರ್ ನಿರ್ದೇಶಕರು, ಕರ್ನಾಟಕ ಛಾಯಾಚಿತ್ರ ಸಂಘ ಬೆಂಗಳೂರು, ಪ್ರದೀಪ್ ಅಧ್ಯಕ್ಷರು, ಮಂಜಿನ ನಗರಿ ಛಾಯಾಗ್ರಾಹಕರ ಸಂಘ ಮಡಿಕೇರಿ, ವಿನಯ್ ಅಧ್ಯಕ್ಷರು, ಪುಷ್ಪಗಿರಿ ಛಾಯಾಗ್ರಾಹಕರ ಸಂಘ ಸೋಮವಾರಪೇಟೆ, ವಿಜಯಕುಮಾರ್ ಅಧ್ಯಕ್ಷರು, ಕಾವೇರಿ ಛಾಯಾಗ್ರಾಹಕರ ಸಂಘ ಕುಶಾಲನಗರ ಆಗಮಿಸಿದ್ರು. ಮುಂದಿನ ದಿನಗಳಲ್ಲಿ ಉತ್ತಮ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಸಂಘದ ಸದಸ್ಯರಿಗೆ ಉತ್ತಮ ಅನುಕೂಲ ಕಲ್ಪಿಸುತ್ತದೆ ಎಂದು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು.
ನಮ್ಮ ಈ ಡೈರಿಯನ್ನ ಆ, ನಾವು ಡೈರಿ ಮಾಡುವಾಗ ತುಂಬಾ ನಮಗೆ ಕಷ್ಟ ಆಗ್ತದೆ ಅಂತಲೇ ನಾವು ತಿಳ್ಕೊಂಡಿದ್ದೋ. ಆದರೆ ನನ್ನ ಡೈರಿಗೆ ಬೆನ್ನೆಲುಬಾಗಿ ನಿಂತಂತ ಅವರು ನಾನು ಈ ಸಮಯದಲ್ಲಿ ಗುರುತಿಸಲೇಬೇಕು. ನಮ್ಮ ಮಾಜಿ ಅಧ್ಯಕ್ಷರುಗಳು ಆದ ರವಿ, ಸೂರ್ಯ ಸೂರ್ಯ ರವಿ ಹಾಗೂ ನಮ್ಮ ಸುರೇಶ್ ಅಣ್ಣ, ಇವರು ಪ್ರತಿಯೊಂದು ದಿವಸ, ಹಾಗೆ ನಮ್ಮ ಸುನೀಲ್ ಅವರು ಸುನೀಲ್ ಅವರು ಕೂಡ ನಮ್ಮಲ್ಲಿ ಇವಾಗ ಇಲ್ಲ, ಅವರು ಅವರು ಮಂಗಳೂರು ಹೋಗಿದ್ದಾರೆ. ಅವರು ಅಲ್ಲಿಂದ ನಮ್ಮ ಈ ಡೈರಿಗೆ ತುಂಬಾ ಚೆನ್ನಾಗಿ ಕೆಲಸ ಮಾಡಿಕೊಟ್ಟಂತ ನಮ್ಮ ಹರ್ಷ ಆ, ಶರತ್ ಅವರು ಮತ್ತು ಅಚ್ಚು ಅವರು.
ತಿಳಿಸ್ತಾ ಒಂದು ಮಹತ್ವಾಕಾಂಕ್ಷೆಯ ಒಂದು ಸಂಗತಿಯಾಗಿತ್ತು ಈ ಡೈರಿ ಬಿಡುಗಡೆ. ಅದನ್ನ ಅವರು ಮಾಡಿ ತೋರಿಸಿದ್ದಾರೆ. ಅವರು ಇದರಲ್ಲಿ ಎಷ್ಟೇ ನ್ಯೂನತೆ ಬಂದರೂ ಅದನ್ನ ಆ, ಕಡೆಗಣಿಸಿ ಅವರು ಟೀಮ್ ವರ್ಕ್ ಏನು ಅಂತ ಹೇಳಿ ಹೇಳಿ ಏನು ಅಂತ ಹೇಳೋದನ್ನ ನಮ್ಮೆಲ್ಲರಿಗೂ ತೋರಿಸ್ಕೊಟ್ಟಿದ್ದಾರೆ. ಹಾಗೂ ನಮ್ಮೆಲ್ಲರಿಗೂ ಒಂದು ಅಚ್ಚುಕಟ್ಟಾದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಡೈರಿಯನ್ನು ಬಿಡುಗಡೆ ಮಾಡಿ ಆ, ಅವರ ಸಾಧನೆ ಏನು ಅಂತ ಹೇಳಿ ಸ್ವತಃ ಅವರು ನಮ್ಮ ಮುಂದೆ ಇಟ್ಟಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ನನಗೆ ಮಾತನಾಡ.
ಎಲ್ಲ ಏಳಿಗೆಗಳಿಗೆ ನಾವು ಪುಷ್ಟಿ ಕೊಡ್ತೀವೋ, ಅವ ಆಗ ಆ ಒಂದು ಯೂನಿಟಿಗೆ ಆ ಒಂದು ಶಕ್ತಿಯನ್ನು ತುಂಬ್ತೀವೋ, ನಾವು ಅವತ್ತು ಸಮಾಜದ ಪ್ರಮುಖ ಮುಖ್ಯ ವಾಹಿನಿಯಲ್ಲಿ ಮಿಂಚುವಂತರಾಗ್ತದೆ. ದಯಮಾಡಿ ಸಂಘ ನಾವೇ ಸ್ಥಾಪನೆ ಮಾಡಿರ್ತೀವಿ, ಸಂಘಕ್ಕೊಂದು ಬೈಲ ಮಾಡ್ಕೊಂಡಿರ್ತೀವಿ. ಆ ಧ್ಯೇಯೋದ್ದೇಶಗಳಿಗೆ ನಾವು ನಮ್ಮ ಮನಸಾರ ಮನಸಾರೆ ಅರ್ಪಣೆ ಮಾಡುವ ಮೂಲಕ ಆ ಧ್ಯೇಯೋದ್ದೇಶಗಳಿಗೆ ಗೌರವ ಕೊಡ್ತಾ ಸಂಘವನ್ನ ಎತ್ತಿಡಿಯುವಂಥ ಕೆಲಸವನ್ನ ನಾವು ಮಾಡಬೇಕು ಈ ಅಂತ ಹೇಳ್ತಾ, ಹಾಗೆ ಮತ್ತೊಮ್ಮೆ ಎರಡು ಸಾವಿರದ.
ನಮ್ಮ ವಸಂತ್ ಸರ್ ಹೇಳಿದ್ರು, ಇನ್ನೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆ, ಭಾಗವಹಿಸುವುದಾಗಿ ಎಲ್ಲ ಕಡೆ ಹೋದ್ರು ಕೇಳ್ಕೊತೀವಿ. ಉದಾಹರಣೆಗೆ ನಮ್ಮ ನಾನು ಹುಟ್ಟಿದಂಥ ಊರು ಎಚ್ ಡಿ ಕೋಟೆ, ತುಂಬಾ ಚಿಕ್ಕ ಕೋಟೆ, ಅಂದ್ರೆ ಇವಾಗ ಬೆಳೀತಾ ಬೆಳೀತಾ ಇರತಕ್ಕಂಥ ಆ, ತಾಲೂಕು. ಅಲ್ಲಿ ಸಂಘಟನೆ ವಿಚಾರವಾಗಿ ಹೇಳ್ಬೇಕು ಅಂತಂದ್ರೆ ತುಂಬಾ ಚೆನ್ನಾಗಿ ಸಂಘಟನೆ ಮಾಡಿದ್ದಾರೆ. ಮೊನ್ನೆ ಮೊನ್ನೆ ಪೇಪರ್ ಪೇಪರ್ಲ್ಲಿ ಒಂದು ನ್ಯೂಸ್ ಬಂತು, ಆ, ಮೊನ್ನೆ ಆ, ಒಂದು ತ್ರೀ ಫೋರ್ ಡೇಸ್ ಮುಂದೆ ಹಿಂದೆ.
ಮುಖಾಂತರ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು. ಈ ಒಂದು ದಕ್ಷಿಣ ಕೊಡಗು ಛಾಯಾಗ್ರಾಹಕರ ಸಂಘದ ಅಧ್ಯಕ್ಷರಾದಂಥ ಡ್ಯಾಡು ಅವರು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ನೂತನ ವರ್ಷದ ಕ್ಯಾ ಡೈರಿಯನ್ನ ಬಿಡುಗಡೆ ಮಾಡಿರ್ತಕ್ಕಂಥ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಡ್ಯಾಡು ಅವರೇ ಹಾಗೂ ಪ್ರಿನ್ಸ್ ಅಧ್ಯಕ್ಷರಾದಂಥ ಸುರೇಶ್ ಅವರೇ ಹಾಗೂ ಕಾವೇರಿ ದೀಪಣ್ಣನವರೇ, ಪಿರಿಯಾಪಟ್ಟಣ ತಾಲೂಕು ಅಧ್ಯಕ್ಷರಾದಂಥ ರವಿಕುಮಾರ್ ಅವರೇ, ಸ್ನೇಹಿತರೆ,
ಸೋಮಚಂದ್ರ ಅವರು ಬಿಡುಗಡೆಗೊಳಿಸಿದ್ದಾರೆ. ರಾಕೇಶ್ ಅವರು, ಹಾ, ಶಿವ ಗೋಣಿಕೊಪ್ಪ, ದಯಾನಂದ್ ವಿರಾಜಪೇಟೆ, ಮಧು ವಿರಾಜಪೇಟೆ, ಎಲ್ಲ ಛಾಯಾಗ್ರಾಹಕರಾಗಿದ್ದಾರೆ. ಇವರನ್ನು ಸದಾ.